ಯಾರೋ ನಾಗರಿಕರು ನಿಮಿಷ ಕೇಳಿಲಿ ನಾಗರಿಕರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಕೆಲವರು ರಿಕ್ವೆಸ್ಟ್ ಏನೋ ಆಸೆ ತಿಳಿದ್ರು ಹತ್ರ ಬರ್ತಾ ಇದೆ ಅಂತ ಹೇಳಿದ್ರು ಹತ್ರ ಬರ್ತಾ ಇದೆಯಾ ಅಂತ ಕೇಳಿದೆ ಕೇಳಿದ್ರು ಅವರು ಅಷ್ಟೇ ನೀವು ಅದನ್ನು ನಾನು ಹತ್ರ ಬರ್ತಾ ಇದೆ ಅಂತ ಹೇಳಿದೆ ಅಂತ ನೀವು ಅದನ್ನು ತಿರುಗಿಸಿ ತೋರ್ಸಕ್ ಹೋಗಬೇಡಿ ಆಗ್ಲೇ ನೀವು ಆಗಲೇ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಹತ್ರ ಬರ್ತಾ ಇದೆ ನಾನು ಯಾವ ಅರ್ಜೆಂಟಲ್ಲೂ ಇಲ್ಲ ನಾನು ಇಲ್ಲಿ ಬಂದಿರೋದು ರಾಜಕಾರಣ ಮಾಡ್ಲಿಕ್ಕಲ್ಲ ಐ ಆಮ್ ಟೆಲಿಂಗ್ ಯು ಮೀಡಿಯಾಗೆ ಐ ವಿಲ್ ನಾಟ್ ಕೋಪರೇಟ್ ವಿತ್ ಯು ಇನ್ ಫ್ಯೂಚರ್ ನೀವೇನಾರು ಆ ತರ ಫುಲ್ಲು ಸುಳ್ಳು ನ್ಯೂಸ್ನ ಕ್ರಿಯೇಟ್ ಮಾಡ್ತಾ ಇದ್ರೆ ಸೆನ್ಸೇಷನ್ ನ್ಯೂಸ್ ಕ್ರಿಯೇಟ್ ಮಾಡಿದ್ರೆ ಐ ವಿಲ್ ನಾಟ್ ಇನ್ನೊಂದು ದಿನ ಒಂದು ಪ್ರೆಸ್ ಕಾನ್ಫರೆನ್ಸ್ ಕೊಡಲ್ಲ ನಿಮ್ಗೆ ಕರೆಯಕ್ಕ ಹೋಗಲ್ಲ ನಿಮ್ ಕರಿದೆ ನಾನು ರಾಜಕಾರಣ ಮಾಡೋಕ್ಕೂ ಗೊತ್ತಿದೆ ನನಗೆ ಯಾರದನ್ನಾಗಲೇ ನೀವು ಪೋಸ್ಟ್ ಮಾಡ್ತಾ ಇದ್ದೀರಿ ಮುಖ್ಯಮಂತ್ರಿ ಹತ್ರ ಬರ್ತಾ ಇದೆ ಅಂತ ಅಂದ್ಬಿಟ್ಟು ಹೇಳಿದೆ ಅಂತ ಅಂದ್ಬಿಟ್ಟು ಎಲ್ಲಿ ಹೇಳಿದೆ ನಾನು ಯು ಶಿಡ್ ನಾಟ್ ಹೇಳಿದ್ರೆ ಮಾತ್ರ ಅವ್ರು ಹೇಳಿದ್ರು ಆಯ್ತು ಅಂತ ನಾನು ಸುಮ್ಮನೆ ಈಗ ಚರ್ಚೆ ಮಾಡ್ತಾ ಇಲ್ಲ ನಿಮ್ದೆಲ್ಲ ಬರೀ ರಾಜಕಾರಣ ಬಿಟ್ಬಿಡಿ ನೀವೆಲ್ಲ ನಾವು ಮಾಡ್ತಾ ಇರೋದು ಡೆವಲಪ್ಮೆಂಟ್ಗೋಸ್ಕರ ಬರ್ತೀನಿ ನೀವು ರಾಜಕೀಯ ಬಂದ್ರೆ ನಾನು ನೆಕ್ಸ್ಟ್ ಇನ್ ಯಾವ ಪಾರ್ಕ್ಗೂ ನಿಮ್ ಕರ್ಕೊಂಡು ಹೋಗಲ್ಲ ಐ ನಾಟ್ ಅಲೋ ಎನಿ ಒನ್ ಐ ಆಮ್ ಮೇಕಿಂಗ್ ಇಟ್ ವೆರಿ ಕ್ಲಿಯರ್ ಯಾವ ಹತ್ರ ಬರ್ತಾ ಇದ್ದಾನು ನಾನು ಹೇಳಿಲ್ಲ ಹೇಳ್ಬೇಕಾದ ಅವಶ್ಯಕತೆನಿಲ್ಲ ಐ ನೋ ಇಸ್ ವಾಟ್ ಈಸ್ ಮೈ ಡೆಸ್ಟಿನಿ ನನಗೆ ಭಗವಂತ ಏನು ಅವಕಾಶ ಕೊಟ್ಟಿದ್ದಾನೆ ಅಂತ ಗೊತ್ತಿದೆ ಯಾವಾಗ ಅವಕಾಶ ಕೊಡ್ತಾರೆ ಅನ್ನೋದು ಗೊತ್ತಿದೆ ನನಗೆ ನನ್ನ ರಾಜ್ಯದ ಜನತೆಗೆ ಸೇವ್ ಮಾಡಬೇಕು ಬೆಂಗಳೂರು ನಾಗರಿಕರಿಗೆ ಉತ್ತಮವಾದಂತ ಆಡಳಿತ ಕೊಡಬೇಕು ಆ ದೃಷ್ಟಿಯಿಂದ ಬೆಳಗ್ಗೆ ಸಾಯಂಕಾಲ ನಾನು ತಿರ್ತಾ ಇದ್ದೀನಿ ನೀವು ಒಳ್ಳೇದು ಬಿಟ್ಬಿಟ್ಟು ಬರೀ ಕಾಂಟ್ರವರ್ಸಿನೇ ಕ್ರಿಯೇಟ್ ಮಾಡ್ತಾ ಇದೀರ ನೀವೆಲ್ಲ ಮೀಡಿಯಾ ಐ ಆಮ್ ಟೆಲಿಂಗ್ ಯು ಸುಮ್ನೆ ಸುಳ್ಳು ಸುಳ್ಳೆಲ್ಲ ಇಲ್ಲಿದ್ದೆಲ್ಲ ಇಲ್ಲಿದೆ ಮಾಡಕ್ಕೆ ಹೋಗಿದ್ವಿ ಇಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಂಗೆ ಇದನ್ನ ದೊಡ್ಡ ನ್ಯೂಸ್ ಮಾಡಿ ನೀವು ಅದನ್ನ ಟ್ರೋಲ್ ಮಾಡ್ತಾ ಇದ್ದೀರಿ ಯಾವುದೇ ಹತ್ರ ಬರ್ತಾ ಇದ್ದೀನಿ ಅಂತ ಎಲ್ಲಿ ಹೇಳಿದೀನಿ ನಾನು ಹೇಳಿದೀನಿ ಯಾರು ಮಾತಾಡ್ಕ್ರೆ ನಾನು ಮೇಲೆ ವಾಪಸ್ ಇದ್ದನು ನಾನು ಐ ಟು ಲು ಫೈಲಿಗೆ ಡಿಫಾರ್ಮೇಷನ್ ಕೇಸ್ ಇರೋ ವಿಚಾರ ಹೇಳ್ತಾ ಇದೀನಿ ಈ ಫೇರಿ ಚಾನೆಲ್ಸ್ ಟ್ರೈ ಟು ಮಿಸ್ ನನಗೆ ನಂದೇ ಆದಂತ ಸಮಯ ಪ್ರಜ್ಞೆ ಇದೆ ನನಗೆ